ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ.
ವೃಶ್ಚಿಕ ರಾಶಿಯವರಿಗೆ ಡಿಸೆಂಬರ್ ತಿಂಗಳು ಯಾವ ರೀತಿಯ ಭವಿಷ್ಯ ಅಂತ ಮುಂದೆ ನಾವು ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಒಂದು ವೇಳೆ ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದವರು ಯಾರಾಗಿದ್ದರೂ ವೃಶ್ಚಿಕ ರಾಶಿಯವರೇ ಆಗಿದ್ದರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ.
ವರ್ಷ ಪೂರ್ತಿ ನೀವು ಓಡುತ್ತಲೇ ಇದ್ದೀರಿ, ಕಷ್ಟಪಡುತ್ತಲೇ ಇದ್ದೀರಿ, ಆದರೆ ನೀವು ನಿಂತ ಜಾಗದಲ್ಲೇ ನಿಂತಿದ್ದೀರಾ. ಕ್ಯಾಲೆಂಡರ್ ಬದಲಾಗ್ತಾ ಇದ್ದರೂ ನಿಮ್ಮ ಜೀವನ ಮಾತ್ರ ಬದಲಾಗ್ತಾ ಇಲ್ಲ. ಎಷ್ಟೇ ಪ್ರಾಮಾಣಿಕವಾಗಿದ್ದರೂ ಕೂಡ ಮಾಡಿದ ಕೆಲಸಕ್ಕೆ ಬೆಲೆ ಸಿಗ್ತಾ ಇಲ್ಲ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ರೀತಿ ಆಗಿದೆ. ನಂಬಿದವರಿಂದಲೇ ಮೋಸ ಹೋಗ್ತಾ ಇದ್ದೀರಾ. ಕೊರಗಬೇಡಿ, ಚಿಂತಿಸಬೇಡಿ. ಕತ್ತಲ ರಾತ್ರಿ ಕಳೆದು ಸೂರ್ಯ ಹುಟ್ಟಲೇಬೇಕು ಅಲ್ವಾ? ವೃಶ್ಚಿಕ ರಾಶಿಯವರಾದ ನಿಮಗೆ ಈ ಡಿಸೆಂಬರ್ ತಿಂಗಳು ಕೇವಲ ಒಂದು ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲ ಸಂಜೀವಿನಿ. ಇಷ್ಟು ದಿನ ನೀವು ಅನುಭವಿಸಿದ ಅವಮಾನಕ್ಕೆ, ಸೋಲಿಗೆ ಮತ್ತು ಕಣ್ಣೀರಿಗೆ ಉತ್ತರ ಸಿಗುವ ಸೂಕ್ತ ಸಮಯ. ನಿರಂತರ ಜೀವನಕ್ಕೆ ಒಂದು ದೊಡ್ಡ ತಿರುವು. ಅದರ ಜೊತೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಕೂಡ ನಿಮ್ಮನ್ನು ಕಾಡಲಿದೆ. ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನ ಹೇಗಿರಲಿದೆ? ಈ ತಿಂಗಳಲ್ಲಿ ಯಾವ ಸಮಸ್ಯೆ ನಿಮಗೆ ಎದುರಾಗಲಿದೆ? ಆ ಸಮಸ್ಯೆಗೆ ಪರಿಹಾರ ಏನು ಅಂತ ಈ ವಿಡಿಯೋದ ಕೊನೆ ಭಾಗದಲ್ಲಿ ನೋಡೋಣ. ಅದಕ್ಕೂ ಮುನ್ನ ಒಂದು ವೇಳೆ ನೀವೇನಾದರೂ ವೃಶ್ಚಿಕ ರಾಶಿಯವರೇ ಆಗಿದ್ದರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನೀವು ಮೇಲ್ನೋಟಕ್ಕೆ ಶಾಂತವಾಗಿ ಕಂಡರೂ ಕೂಡ ನಿಮ್ಮೊಳಗೆ ಒಂದು ಜ್ವಾಲಾಮುಖಿಯೇ ಅಡಗಿದೆ. ನೀವು ಯಾರ ತಂಟೆಗೂ ಹೋಗದವರಲ್ಲ, ಆದರೆ ನಿಮ್ಮ ತಂಟೆಗೆ ಬಂದವರನ್ನ ಸುಮ್ಮನೆ ಬಿಡುವವರು ಅಲ್ಲ. ಇಷ್ಟು ದಿನ ಶನಿಯ ಪ್ರಭಾವವೋ ಅಥವಾ ಗ್ರಹಗತಿಗಳ ಏರುಪೇರೋ ನಿಮ್ಮ ಶಕ್ತಿ ನಿಮಗೆ ತಿಳಿಯದಂತೆ ಆಗಿತ್ತು. ನೀವು ಎಷ್ಟೇ ಒಳ್ಳೆಯದು ಮಾಡಿದರೂ ಜನ ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದರು. ಆದರೆ ಸ್ನೇಹಿತರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಕುಜ ಮತ್ತು ಇತರ ಗ್ರಹಗಳ ಅನುಗ್ರಹದಿಂದ ನಿಮ್ಮ ಆಲೋಚನೆಗಳಿಗೆ ಒಂದು ಶಕ್ತಿ ಬರಲಿದೆ. ನೀವು ಕಳೆದುಕೊಂಡ ಆತ್ಮವಿಶ್ವಾಸವೆಲ್ಲ ಈ ತಿಂಗಳಲ್ಲಿ ಮತ್ತೆ ಚಿಗುರೊಡೆಯಲಿದೆ. ವಿಶೇಷವಾಗಿ ಈ ತಿಂಗಳು ನಿಮ್ಮ ಜೀವನದಲ್ಲಿ ದಿಕ್ಕು ಸಕಾರಾತ್ಮಕವಾಗಿ ದೊಡ್ಡ ಮಟ್ಟದಲ್ಲಿ ಬದಲಾಗಲಿದೆ. ಇಷ್ಟು ದಿನ ನಿಮ್ಮನ್ನು ನೋಡಿ ನಕ್ಕವರು, ನಿಮ್ಮ ಬಗ್ಗೆ ಹಗುರವಾಗಿ ಮಾತನಾಡಿದವರು ಬಂದು ಸಲಹೆ ಹೇಳುವಂಥ ಯೋಗಗಳನ್ನು ನೀವು ಹೊಂದಿದ್ದೀರಾ. ಅಂತರ್ಶಕ್ತಿ ಜಾಗೃತವಾಗುವ ಸಮಯವಿದು. ಮೊದಲಿಗೆ ಉದ್ಯೋಗಸ್ಥರ ವಿಚಾರಕ್ಕೆ ಬರೋಣ.
ಒಂದು ವೇಳೆ ನೀವು ರಾಜಕೀಯ ವೃತ್ತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದರೆ ಇದು ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ನಿಮ್ಮ ಬಾಸ್ ಅಥವಾ ಮೇಲಾಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುವ ಸಮಯವಿದು. ಅನಿರೀಕ್ಷಿತವಾಗಿ ನಿಮ್ಮ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಆದರೆ ಅದು ನಿಮಗೆ ಹೊರೆಯಾಗದೆ ಪದೋನ್ನತಿಗೆ ಮೆಟ್ಟಿಲಾಗಿದೆ. ಇದನ್ನು ಉದ್ಯೋಗ ಬದಲಾವಣೆ ಮಾಡಬೇಕೆಂದು ಕಾಯುತ್ತಿದ್ದವರಿಗೆ ಡಿಸೆಂಬರ್ 15ರ ನಂತರ ಬರುವ ಅವಕಾಶಗಳು ಅತ್ಯಂತ ಶ್ರೇಷ್ಠವಾಗಿರುತ್ತವೆ. ವಿಶೇಷವಾಗಿ ಸಾಫ್ಟ್ವೇರ್, ಮಾರ್ಕೆಟಿಂಗ್ ಮತ್ತು ಸರ್ಕಾರಿ ವಲಯದ ಕೆಲಸದಲ್ಲಿರುವವರಿಗೆ ಸ್ಥಳ ಬದಲಾವಣೆ ಅಥವಾ ಅನುಕೂಲಕರವಾಗಿ ಇರಲಿದೆ. ನಿರುದ್ಯೋಗಿಗಳಿಗೆ ಒಂದು ಶುಭ ಸುದ್ದಿ. ಇಷ್ಟು ದಿನ ಇಂಟರ್ವ್ಯೂಗೆ ಹೋಗಿ ಹೋಗಿ ಸಾಕಾಗ್ಬಿಟ್ಟಿದೆ, ಬೇಸರವಾಗಿದೆ ಅಂತ ಹೇಳೋರು ಈ ತಿಂಗಳು ನಿಮ್ಮ ಅರ್ಹತೆಗೆ ತಕ್ಕ ಕೆಲಸವನ್ನು ಪಡೆದುಕೊಳ್ತೀರಾ. ಸ್ನೇಹಿತರ ಅಥವಾ ಸಂಬಂಧಿಕರ ಶಿಫಾರಶಿನ ಮೂಲಕ ಉದ್ಯೋಗ ಸಿಗುವ ಸಾಧ್ಯತೆ ಸ್ಪಷ್ಟವಾಗಿದೆ. ಧೈರ್ಯದಿಂದ ಮುನ್ನಡೆಯಿರಿ. ವ್ಯಾಪಾರಸ್ಥರಿಗೆ ಮತ್ತು ಉದ್ಯಮಿಗಳಿಗೆ ಈ ಡಿಸೆಂಬರ್ ತಿಂಗಳು ಚಿನ್ನದ ಮೊಟ್ಟೆ ಇಡುವ ಕೋಳಿಯಂತೆ. ಕಳೆದ ಕೆಲವು ತಿಂಗಳಿಂದ ವ್ಯಾಪಾರದಲ್ಲಿ ನಷ್ಟ, ಗ್ರಾಹಕರ ಕೊರತೆ ಅಥವಾ ಹಾಕಿದ ಬಂಡವಾಳ ವಾಪಸ್ ಬಾರದೆ ಒದ್ದಾಡುತ್ತಿದ್ದರೆ ಈಗ ಈ ಸಮಯ ಮುಗಿಯಿತು. ಡಿಸೆಂಬರ್ ಮೊದಲ ವಾರದಿಂದಲೇ ಹಣದ ಹರಿವು ಹೆಚ್ಚಾಗಲಿದೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ಏಳಿಗೆಯನ್ನು ಕಂಡು ಅಚ್ಚರಿ ಪಡುವಂತೆ ನಿಮ್ಮ ವ್ಯಾಪಾರ ವಿಸ್ತರಣೆಯಾಗಲಿದೆ. ವಿಶೇಷವಾಗಿ ಕೃಷಿಕರಿಗೆ ಮತ್ತು ರೈತ ಮಿತ್ರರಿಗೆ ಈ ತಿಂಗಳು ಭೂದೇವಿಯ ಅನುಗ್ರಹವಿದೆ. ನೀವು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಸಿಗಲಿದೆ. ಹಳೆಯ ಸಾಲಗಳು, ಬಡ್ಡಿ ಕಟ್ಟುವ ಚಿಂತೆಗಳು ಕೊಂಚ ಕಡಿಮೆಯಾಗಲಿವೆ. ಜಮೀನು ಅಥವಾ ಆಸ್ತಿ ಮಾರಾಟದ ವಿಚಾರದಲ್ಲಿ ಇದ್ದ ಅಡೆತಡೆಗಳು ನಿವಾರಣೆಯಾಗಲಿದೆ. ಅನಿರೀಕ್ಷಿತ ದಾನಗಮನದ ಯೋಗ ಈ ತಿಂಗಳಲ್ಲಿ ಪ್ರಬಲವಾಗಿದೆ. ಎಲ್ಲೋ ಮರೆತು ಹೋದ ಹಣ ಅಥವಾ ಯಾರೋ ನಿಮಗೆ ಕೊಡಬೇಕಾಗಿದ್ದ ಹಣ ಅಥವಾ ಪೂರ್ವಜರ ಆಸ್ತಿ ಪಾಲಿನ ಹಣ ಈ ತಿಂಗಳು ನಿಮ್ಮ ಕೈ ಸೇರಲಿದೆ. ಕೊಟ್ಟ ಸಾಲ ವಾಪಸ್ ಕೇಳಲು ಇದು ಸರಿಯಾದ ಸಮಯ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಯಲ್ಲಿ ನಡೆಸುತ್ತಿದ್ದರೆ ಇದು ಮಾಡು ಇಲ್ಲವೇ ಮಡಿ ಎಂಬಂತಿದ್ದು ಗೆಲುವು ನಿಮ್ಮದೇ ಆಗಿರುತ್ತದೆ. ಸಹವಾಸದಲ್ಲಿ ಸಮಯವನ್ನು ಹಾಳು ಮಾಡಬೇಡಿ. ಗುರಿಯ ಕಡೆಗೆ ಮಾತ್ರ ನಿಮ್ಮ ಕಣ್ಣಿರಲಿ. ಈಗ ಅತ್ಯಂತ ಮುಖ್ಯವಾದ ವಿಚಾರ ಅದುವೇ ಸಂಬಂಧಗಳು. ವೃಶ್ಚಿಕ ರಾಶಿಯವರು ಪ್ರೀತಿಗಾಗಿ ಜೀವನವನ್ನೇ ಕೊಡುವವರು. ಮನೆಯವರು ಅಥವಾ ಸಂಗಾತಿ ಅರ್ಥ ಮಾಡಿಕೊಂಡಿರಲಿಲ್ಲ. ಗಂಡ ಹೆಂಡತಿ ಇಬ್ಬರು ಕೂಡ ಸಣ್ಣ ವಿಷಯಕ್ಕೆ ಜಗಳ ಮಾಡುತ್ತಿರುತ್ತಾರೆ. ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಜಗಳ ಆಗುತ್ತಿರುತ್ತೆ. ಈ ತಿಂಗಳು ಇವೆಲ್ಲವೂ ಮಂಜಿನಂತೆ ಕರಗಿ ಹೋಗಲಿದೆ. ನಿಮ್ಮಿಬ್ಬರ ನಡುವೆ ಅನ್ಯೋನ್ಯತೆ ಹೆಚ್ಚಾಗಲಿದೆ. ಮದುವೆ ಆಗದಿಲ್ಲದವರಿಗೆ ಕಂಕಣ ಬಗ್ಗೆ ಕೂಡ ಎಷ್ಟೋ ಸಂಬಂಧಗಳು ನೋಡಿಕೊಂಡು ಹೋಗಿರ್ತಾರೆ, ಮುರಿದು ಬಿದ್ದಿರಬಹುದು. ಆದರೆ ಡಿಸೆಂಬರ್ ತಿಂಗಳಲ್ಲಿ ಬರುವ ಸಂಬಂಧಗಳು ನೇರವಾಗಿ ಮದುವೆ ಮಂಟಪದವರೆಗೂ ಕರೆದೊಯ್ಯಲಿದೆ. ನಿಮ್ಮ ಮನಸ್ಸಿಗೆ ಒಪ್ಪುವಂಥ ಸಂಗಾತಿಗಳು ನಿಮಗೆ ಸಿಕ್ಕುವಂಥ ಭಾಗ್ಯವು ದೊರೆತಿದೆ.
ಹಾಗೆ ಯಾರ್ಯಾರು ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರ್ತೀರಾ ಅಂಥ ದಂಪತಿಗಳಿಗೆ ವೈದ್ಯಕೀಯ ಚಿಕಿತ್ಸೆ ಫಲಕಾರಿ ಲಕ್ಷಣಗಳು ಗೋಚರಿಸುತ್ತಿದೆ. ಮನೆಯಲ್ಲಿ ತೊಟ್ಟಿಲು ತೂಗುವಂಥ ಭಾಗ್ಯ ಸದ್ಯದಲ್ಲೇ ಒದಗಿ ಬರಲಿದೆ. ಯಾರಾದರೂ ಕೋರ್ಟ್ ಕಚೇರಿಯ ವಿಷಯದಲ್ಲಿ ಅಲೆದಾಡ್ತಾ ಇದ್ದರೆ, ಸಿಲುಕಿಕೊಂಡಿದ್ರೆ ಈ ತಿಂಗಳು ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಇದೆ ಅಥವಾ ಪ್ರಕರಣವು ರಾಜಿ ಸಂಧಾನದ ಮೂಲಕ ಬಗೆಹರಿಬಹುದು. ಹಾಗೆ ನಿಮ್ಮ ಗುಪ್ತ ಶತ್ರುಗಳು ಕೂಡ ದೂರವಾಗಲಿದ್ದಾರೆ. ಗುಪ್ತ ಶತ್ರು ಅಂದರೆ ನಿಮ್ಮ ಜೊತೆಲೇ ಇದ್ದುಕೊಂಡು ನಿಮಗೆ ಕೇಡನ್ನು ಬಯಸುವಂಥವರು. ಅವರು ಅತಿ ಬೇಗ ನಿಮ್ಮಿಂದ ದೂರ ಸರಿಯಲಿದ್ದಾರೆ. ಅವರ ಬಣ್ಣವು ಬಯಲಾಗುವ ಸಮಯವು ಅಂತ್ಯಕ್ಕೆ ಕಾಡಲಿದೆ. ಸತ್ಯದ ಹಾದಿಯಲ್ಲಿ ಇರುವುದರಿಂದ ಜಯ ನಿಮ್ಮದೇ. ಸ್ನೇಹಿತರೆ, ಇದೆಲ್ಲವೂ ನಾಣ್ಯದ ಎರಡು ಮುಖ ಇದ್ದಂತೆ. ಈ ತಿಂಗಳು ನೀವು ಎದುರಿಸಬೇಕಾದ ಒಂದು ಅತ್ಯಂತ ಕಷ್ಟಕರ ಸಮಸ್ಯೆ ಇದೆ. ಅದನ್ನು ನಿರ್ಲಕ್ಷ್ಯ ಮಾಡಿದ ಮೇಲೆ ಹೇಳಿದರೆ ಎಲ್ಲ ಲಾಭಗಳು ಕೈಜಾರಿ ಹೋಗಬಹುದು. ಈ ಸಮಸ್ಯೆ ಏನೆಂದರೆ ಆರೋಗ್ಯ ಮತ್ತು ಅನಗತ್ಯ ಆತುರದ ಮಾತು ಹೌದು. ಡಿಸೆಂಬರ್ ತಿಂಗಳಲ್ಲಿ ಗ್ರಹಗಳ ಸಂಚಾರದ ಪ್ರಕಾರ ನಿಮಗೆ ವಿಪರೀತ ಕೋಪ ಮತ್ತು ರಕ್ತದ ಒತ್ತಡ ಅಥವಾ ಉಷ್ಣ ಸಂಬಂಧಿತ ಕಾಯಿಲೆಗಳು ಬಾಧಿಸುವ ಸಾಧ್ಯತೆ ಅತಿ ಹೆಚ್ಚಾಗಿ ಇದೆ. ಒತ್ತಡದಲ್ಲಿ ಊಟ ನಿದ್ರೆ ಬಿಟ್ಟು ಆರೋಗ್ಯ ಕೆಡಿಸಿಕೊಳ್ಳುವ ಸಾಧ್ಯತೆ ಇದೆ. ಅಲ್ಲದೆ ನಿಮ್ಮ ನೇರ ನೇರ ಮಾತಿನಿಂದ ಹತ್ತಿರದ ಸಂಬಂಧಗಳು ಮುರಿದು ಹೋಗುವ ಅಥವಾ ಹಾಳಾಗುವ ಅಪಾಯವಿದೆ. ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಗಾದೆ ತಿಳಿದಂತೆ ನಿಮ್ಮ ಅಕ್ಷರಶಃ ಅನ್ವಯವಾಗುತ್ತದೆ. ಆತುರಪಟ್ಟು ಆಡುವ ಒಂದು ಮಾತು ಕೂಡ ನಿಮ್ಮ ಸಂಬಂಧವನ್ನು ಹಾಳು ಮಾಡಬಹುದು. ಈ ಸಮಸ್ಯೆಯಿಂದ ನೀವು ತಪ್ಪಿಸಿಕೊಳ್ಳೋದಕ್ಕೆ ಒಂದು ಪರಿಹಾರ ಏನಪ್ಪ ಅಂತ ಹೇಳೋದಾದರೆ, ಈ ತಿಂಗಳು ನೀವು ಕಡ್ಡಾಯವಾಗಿ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಅಥವಾ ನಿಮ್ಮ ಹತ್ತಿರದ ನಾಗದೇವತೆ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕವನ್ನು ಮಾಡಿಸಿ, ದೀಪ ಆರಾಧನೆ ಮಾಡಿ. ಇದು ನಿಮ್ಮ ಕೋಪವನ್ನು ಕಡಿಮೆ ಮಾಡಿ ಶತ್ರುಗಳನ್ನು ನಾಶ ಮಾಡುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ರಾತ್ರಿ ಮಲಗುವ ಮುನ್ನ 10 ನಿಮಿಷ ಆದರೂ ಧ್ಯಾನ ಮಾಡಿ. ಯಾರು ಏನೇ ಅಂದರೂ ಕೂಡ ತಕ್ಷಣ ಪ್ರತಿಕ್ರಿಯೆಗೆ ಒಳಗಾಗಬೇಡಿ. ಒಂದು ಗಳಿಗೆ ಯೋಚಿಸಿ ಮಾತನಾಡಿ. ಸಾಧ್ಯವಾದರೆ ಮಂಗಳವಾರದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಅಥವಾ ತೊಗರಿಬೇಳೆಯನ್ನು ಬಡವರಿಗೆ ದಾನ ಮಾಡಿ. ಇದು ಕುಜದೋಷದ ಪರಿಣಾಮ ತಗ್ಗಿಸುತ್ತದೆ. ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಅದೃಷ್ಟವನ್ನು ಕುಲಾಯಿಸುವ ಬಣ್ಣ ಕೆಂಪು ಮತ್ತು ಹಳದಿ. ಯಾವುದೇ ಶುಭ ಕಾರ್ಯಕ್ರಮಕ್ಕೆ ಹೋಗುವಾಗ ಈ ಬಣ್ಣದ ಬಟ್ಟೆ ಅಥವಾ ಕರವಸ್ತ್ರವನ್ನು ಜೊತೆಯಲ್ಲೇ ತೆಗೆದುಕೊಂಡು ಹೋಗಿ. ಅದೃಷ್ಟದ ದಿನಗಳು ಮಂಗಳವಾರ ಮತ್ತು ಗುರುವಾರ, ಹಾಗೆ ಭಾನುವಾರವೂ ಕೂಡ ಆಗಿರುತ್ತದೆ. ಈ ದಿನಗಳಲ್ಲಿ ನೀವು ಯಾವುದೇ ಹೊಸ ಕೆಲಸವನ್ನು ಆರಂಭಿಸಿದರೆ ಅಥವಾ ಸಾಲ ತೀರಿಸಲು ಆರಂಭಿಸಿದರೆ ಅಥವಾ ಪ್ರಪೋಸ್ ಮಾಡಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವೃಶ್ಚಿಕ ರಾಶಿಯವರಾದ ನೀವು ಸೋಲನ್ನು ಒಪ್ಪಿಕೊಳ್ಳುವವರಲ್ಲ. ಈ ಡಿಸೆಂಬರ್ ತಿಂಗಳು ಕೂಡ ಕೇವಲ ಅಂತ್ಯವಲ್ಲ, ಇದು ನಿಮ್ಮ ಸುವರ್ಣ ಯುಗದ ಆರಂಭ ಅಂತಲೇ ಹೇಳ್ಬೋದು. ಪಾತಾಳಕ್ಕೆ ಇಳಿಯುವಂಥ ಸಂದರ್ಭದಲ್ಲಿ ಚೆಂಡು ಎಷ್ಟು ಜೋರಾಗಿ ನೆಲಕ್ಕೆ ಅಪ್ಪಳಿಸುತ್ತದೆಯೋ ಅಷ್ಟೇ ಎತ್ತರಕ್ಕೆ ನೀವು ಚಿಮ್ಮುತ್ತೀರಾ. ನೀವು ಈಗ ಚಿಮ್ಮುವ ಸಮಯ ಎಂದು ಕುಂದಬೇಡಿ, ಮುನ್ನಡೆಯಿರಿ. ಈ ತಿಂಗಳು ನೀವು ಅಂದುಕೊಂಡಿದ್ದು ಸಾಧಿಸಿಯೇ ತೀರುತ್ತೀರಿ. ಈ ವಿಡಿಯೋದಲ್ಲಿನ ಪ್ರತಿ ಮಾಹಿತಿಯು ನಿಮಗೆ ಧೈರ್ಯ ತುಂಬಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮಗೆ ಯಾರೆಲ್ಲ ವೃಶ್ಚಿಕ ರಾಶಿಯವರು ಸ್ನೇಹಿತರಿದ್ದಾರೋ ಅವರಿಗೂ ಕೂಡ ಈ ಒಂದು ವಿಡಿಯೋವನ್ನು ಹಂಚ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಸುಬ್ರಹ್ಮಣ್ಯ ಅಂತ ಕಾಮೆಂಟ್ ಮಾಡಿ. ಇದಿಷ್ಟು ಕೂಡ ವೃಶ್ಚಿಕ ರಾಶಿಯವರ ಭವಿಷ್ಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ತಕ್ಷಣ ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.